ಈ ದಿನ ನಮ್ಮ ಬ್ರೇಕ್ಫಾಸ್ಟ್ಗೆ ಪೂರಿ ಮತ್ತು ಸೋರೆಕಾಯಿ ಸಾಗು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಪೂರಿಗೆ ಗೋಧಿ ಹಿಟ್ಟನ್ನ ಒಂಚೂರು ಉಪ್ಪು, ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಕಲಸಿ, ಚಪಾತಿ ಹಿಟ್ಟಿನ ಚೂರು ಗಟ್ಟಿಯಾಗಿ ಕಲಸಿ ಈ ರೀತಿ ಇಟ್ಕೋಬೇಕು. ಸಾಗುಗೆ ಸೋರೆಕಾಯಿನ ಸಣ್ಣದಾಗಿ ನೋಡಿ ಈ ಥರ ಚಿಕ್ಕದಾಗಿ ಹೋಳುಗಳನ್ನು ಮಾಡಿ ಇಟ್ಕೋಬೇಕು. ಮತ್ತು ಅದಕ್ಕೆ ಒಂದಿಂಚು ಚಕ್ಕೆ, ನಾಲ್ಕು ಲವಂಗ, ಒಂದು ಹತ್ತರಿಂದ ಹದಿನೈದು ಹಸಿಮೆಣಸಿಕಾಯಿ, ಒಂದು ಹಿಡಿ ಪುದೀನ ಸೊಪ್ಪು, ಒಂದು ಹಿಡಿ ಕೊತ್ತಂಬರಿ, ಒಂದು ಈರುಳ್ಳಿ ಮತ್ತು ಒಂದು ಗಡ್ಡೆ ಕೋ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಇಷ್ಟನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ.
ಬೆಳ್ಳುಳ್ಳಿ.
ಮತ್ತು ರುಬ್ಲಿಕ್ಕೆ ಟೊಮೆಟೊ ಮತ್ತು ಒಗ್ಗರಣೆಗೆ ದಪ್ಪ ಮೆಣಸಿನ್ಕಾಯಿ ಸಣ್ಣದಾಗಿ ಈ ರೀತಿಯಾಗಿ ಹೆಚ್ಚಿಟ್ಕೊಂಡಿರಬೇಕು. ಮತ್ತು ಅದಕ್ಕೆ ಹುರುಗಡ್ಲೆ, ಜೀರಿಗೆ, ಕಾಯಿ ಇಷ್ಟು ಬೇಕಾಗುತ್ತೆ. ಈಗ ಬಾಣಲೆಗೆ ಎರಡರಿಂದ ಮೂರು ಚಮಚದಷ್ಟು ಎಣ್ಣೆಯನ್ನು ಹಾಕಬೇಕು.
ಹ್ಞೂ.
ಹಾಕಿದ ನಂತರ ನಾನು ಆಗಲೇ ಹೇಳ್ದಂಗೆ ಒಂದು ಇಂಚು ಚಕ್ಕೆ, ಲವಂಗ, ಈ ಶುಂಠಿ, ಈ ಮಿಶ್ರಣ ಏನಿರುತ್ತೆ ಅದನ್ನೆಲ್ಲ ಈ ಥರ ಬಾಣಲೆಗೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈ ಹುರಿತಾ ಇದ್ದಾಗೆ ಪಕ್ಕದಲ್ಲಿ ನಾವೇನು ಸೋರೆಕಾಯಿ ಹೆಚ್ಚಿಟ್ಕೊಂಡಿದ್ವೋ ಅದನ್ನು ಬೇಯಲಿಕ್ಕೆ ಕುಕ್ಕರಲ್ಲಿ ಇಟ್ಕೋಬೇಕು. ಸ್ವಲ್ಪ ಕ್ರಂಚಿಯಾಗಿರಬೇಕು ಅಂದರೆ ಒಂದು ವಿಸಿಲ್ ಸಾಕು. ಸ್ವಲ್ಪ ಮೆತ್ತಗಿರಬೇಕು ಅಂತಂದರೆ ಹೋಳು ಒಂದೆರಡರಿಂದ ಮೂರು ವಿಸಿಲ್ ಹಾಕಿಸ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಈ ಥರ ಈರುಳ್ಳಿ ಚೂರು ಮೆತ್ತಗಾಗಬೇಕು, ಪುದೀನ ಕೊತ್ತಂಬರಿ ಎಲ್ಲ ಮೆಲ್ಟ್ ಆಗಬೇಕು ಕ್ಲೀನಾಗಿ. ಈ ಥರ ಮುದುರ್ಕೊಂಡಿದೆ ನೋಡಿ. ಹಸಿಮೆಣ್ಸಿಕಾಯಿ ಸ್ವಲ್ಪ ಚೇಂಜ್ ಆಗಿದೆ ಕಲರ್. ಆಗ ಈ ಟೊಮೆಟೊ ಹೆಚ್ಚಿಕೊಳ್ತೀವಲ್ಲ ಒಂದು ಟೊಮೆಟೊ, ಅದನ್ನು ಅದರಲ್ಲಿ ಹಾಕಬೇಕು. ಹಾಕಿ ಅದನ್ನು ಸಹ ಚೆನ್ನಾಗಿ ಬಾಡಿಸ್ಕೋಬೇಕು.
ಮಿಕ್ಸ್.
ಒಂಚೂರು ಅದು ಹೊಟ್ಟು ಮೇಲಿನ ಹೊಟ್ಟು ಹೋಗೋವರೆಗೂ ಒಂಚೂರು ಹೀಗೆ ಬಾಡಿಸ್ಕೋಬೇಕು. ಹೀಗೆ ಬಾಡಿಸ್ತಾ ಇರಬೇಕು, ಒಂಚೂರು ಹೊಟ್ಟು ಹೋಗಬೇಕು. ನೋಡಿ ನೋಡಿ ಮೇಲಿನ ಹೊಟ್ಟು ಬಿಳಿ ಬಿಡ್ತಾ ಇದೆ. ಈ ಥರ ಹೋಳನ್ನ ಸಣ್ಣದಾಗಿ ಹೆಚ್ಕೊಂಡ್ರೆ ನಿಮ್ಗೆ ಬೇಗ ಹೊಟ್ಟು ಬೀಳುತ್ತೆ. ಈ ಟೈಮಲ್ಲಿ ಒಂದು ಹಿಡಿಯಷ್ಟು ಹಸಿ ಕೊಬ್ಬರಿಯನ್ನು ಮೇಲೆ ಹಾಕ್ಕೋಬೇಕು. ಅದನ್ನು ಸಹ ಈ ಬಿಸಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಂತರ ಅದಕ್ಕೆ ಒಂದು ಹಿಡಿ ಹುರ್ಗಡ್ಲೆ ಕಡಲೆ ಪಪ್ಪು ಅದನ್ನು ಈ ಥರ ಮೇಲೆ ಹಾಕ್ಕೋಬೇಕು. ಮತ್ತು ಒಂದು ಚಮಚ, ನಾನು ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ, ಒಂದು ಚಮಚ ಹಸಿ ಜೀರಿಗೆ ಹಾಕಬೇಕು. ಇದನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿಬಿಡ್ಬೇಕು. ಈಗ ಆಗಲೇ ಹುರಿದ ಮಿಶ್ರಣನ ಈ ರೀತಿಯಾಗಿ ಮಿಕ್ಸಿ ಮಾಡಿಟ್ಕೋಬೇಕು. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಣ್ಣು ಹಾಕಬೇಕು. ಎಣ್ಣೆ ಕಾದ ನಂತರ ಸಾಸಿವೆನ ಹಾಕಬೇಕು. ನಂತರ ಈ ರೀತಿ ಹೆಚ್ಚಿಟ್ಕೊಂಡ ದಪ್ಪ ಮೆಣಸಿನ್ಕಾಯಿ ಒಂದೆರಡು ಕರಿಬೇವು ಎಸಳು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ರೀತಿ ದಪ್ಪ ಮೆಣಸಿನ್ಕಾಯಿ ಸ್ವಲ್ಪ ಮೆತ್ತಗಾಗೋವರೆಗೂ ಬಾಡಿಸ್ಕೊಂಡು ಇಟ್ಕೊಂಡಿದ್ದು ಬೆಂದಿರುವಂಥ ಈ ಸೋರೆಕಾಯಿಗೆ ಈ ರುಬ್ಬಿದಂಥ ಈ ಮಿಶ್ರಣವನ್ನು ಹಾಕ್ಕೊಳ್ಳೋದು. ಹಾಕ್ಕೊಂಡು ಅದಕ್ಕೆ ಈ ಒಗ್ಗರಣೆ ಮಾಡಿಟ್ಕೊಂಡಿದ್ದಲ್ಲ ಕ್ಯಾಪ್ಸಿಕಮ್ಮು, ಅದರದ್ದು ಹಾಕ್ಕೋಬೇಕು. ನಂತರ ಅದಕ್ಕೆ ಹಿಡಿಸುವಷ್ಟು ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಂತರ ಇದು ಸರಿಯಾಗಿ ಹೊಂದ್ಕೊಳ್ಳೋಕ್ಕೆ ಒಂಚೂರು ಬೆಲ್ಲ, ಟೇಸ್ಟಿಗೆ ಒಂಚೂರು ಬೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಹದವಾಗಿ ಕುದಿಸ್ಬೇಕು. ಹೇಗಿದೆ ಲಕ್ಷ್ಮಿ?
ಆಹಾ, ಘಮ ಘಮ ಅಂತ ಇದೆ. ನಾನು ಸವಿಯಲು ಸಿದ್ಧ.
ಕೃಷ್ಣ ಕಂದ ಬಾಮ್ಮ,
ಏನಿದು?
ಪೂರಿ ಕಣೋ, ತಿಂತೀಯಾ?
ಹ್ಮ್ ಹ್ಮ್ ಹ್ಮ್
ತಿನ್ಸ್ಲಾ? ಹಾ, ಹೇಗಿದೆ?
ಸೂಪರ್ ಆಗಿದೆ ಅಜ್ಜಿ.
ಹ್ಮ್.
Please like and subscribe my channel.